ಸೊ ಸ್ಟ್ರೋಕ್ ಸಮಸ್ಯೆಗಳಿಗೆ ಕಾರಣಗಳಾಗಿರ್ಬೋದು, ಯಾವ ರೀತಿ ಲಕ್ಷಣಗಳು ಕಂಡು ಬರುತ್ತೆ, ಟೈಪ್ಸ್ಗಳ ಬಗ್ಗೆ ಹೇಳ್ತಾ ಇದ್ರಿ. ನಾವು ತಗೊಳ್ಳುವಂಥ ಆಹಾರಗಳು ತಗೊಳ್ಳುವಾಗ ಗೊತ್ತಾಗೋದಿಲ್ಲ, ಇನ್ ಫ್ಯೂಚರ್ನಲ್ಲಿ ಹೆಂಗೆ ಎಫೆಕ್ಟ್ ಮಾಡುತ್ತೆ ಅಂತ. ಇನ್ನು ಪ್ರಿವೆಂಟ್ ಮಾಡೋದ್ರ ಬಗ್ಗೆ ಕೂಡ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಸೊ ಫೈನಲಿ ಈಗ ಸ್ಟ್ರೋಕ್ ಆಗ್ಬಿಟ್ಟಿದೆ, ಟ್ರೀಟ್ಮೆಂಟ್ ಅನ್ನೋದಾದ್ರೆ ಹೇಗೆ ತಗೊಳ್ಬೇಕಾಗತ್ತೆ ಡಾಕ್ಟರ್? ಇದ್ರ ಬಗ್ಗೆ ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ ಸ್ಟ್ರೋಕ್ಗೆ ಅಂತ?
ಫಸ್ಟಾಗಿ ಪ್ರೈಮರಿ ಕೇರ್ಗಳನ್ನ ಅಂದರೆ ಇಮಿಡಿಯೇಟಾಗಿ ಈ ಸ್ಟ್ರೋಕಿಗೆ ನಾವು ಆ್ಯಕ್ಷನ್ಸ್ಗಳನ್ನ ತಗೊಳ್ಳೇಬೇಕು. ಅಂದರೆ ಎಷ್ಟು ಬೇಗ ನೀವು ವೈದ್ಯರಲ್ಲಿ ಹೋಗ್ತೀರಾ, ಒಂದು ಎಮ್ ಆರ್ ಐ ಅಥವಾ ಸಿ ಟಿ ಸ್ಕ್ಯಾನ್ಗಳನ್ನ ಮಾಡಿಬಿಟ್ಟು ಅಲ್ಲಿ ಬ್ರೈನಲ್ಲಿ ಏನು ಚೇಂಜಸ್ ಆಗಿದೆ ಅದನ್ನು ನೋಡ್ಕೊಳ್ಬೇಕು. ಉದಾಹರಣೆಗೆ ಒಬ್ಬರಿಗೆ ಹೆಮರೇಜ್ ಆಗಿರ್ಬೋದು, ಇನ್ನೊಬ್ಬರಿಗೆ ಇನ್ಫ್ರಾಕ್ಟ್ ಆಗಿರ್ಬೋದು, ಅಕ್ಯೂಟ್ ಇನ್ಫ್ರಾಕ್ಟ್ಗಳು ಆಗಿರ್ಬೋದು. ಸೊ ಯಾವುದು ಅಲ್ಲಿ ಆಗಿದೆ ಅನ್ನುವಂಥದ್ದನ್ನು ಫಸ್ಟು ರೂಲ್ ಔಟ್ ಮಾಡ್ಕೋಬೇಕು. ಎಷ್ಟು ಫಾಸ್ಟಾಗಿ ಹೋಗ್ತೀರೋ ಅಷ್ಟು ನಿಮಗೆ ರಿಸಲ್ಟ್ಸ್ ಫಾಸ್ಟ್. ಈಗ ಉದಾಹರಣೆಗೆ ಒಂದು ಏನೋ ಅವ್ರದಲ್ಲಿ ಚೇಂಜಸ್ಗಳಾಗಿದೆ ಅಥವಾ ವಿಷನಲ್ಲಿ ವ್ಯತ್ಯಾಸ ಆಗಿದೆ ಅಥವಾ ಕೈ ಮೇಲೆ ಎತ್ತಲಿಕ್ಕೆ ಒಂದು ಸೈಡಲ್ಲಿ ಮೇಲೆ ಎತ್ತಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ಇದ್ದದಿದ್ದರೆ ಇಮಿಡಿಯೇಟಾಗಿ ಸೀದಾ ನೀವು ವೈದ್ಯರ ಹತ್ರ ಹೋಗಬೇಕು. ಅಂದರೆ ಒಂದು ಸಿ ಟಿ ಸ್ಕ್ಯಾನು ಅಥವಾ ಎಮ್ ಆರ್ ಐ ಮಾಡಿಬಿಟ್ಟು ಅಲ್ಲಿ ಏನು ಬ್ರೈನಲ್ಲಿ ಏನು ಚೇಂಜಸ್ ಆಗಿದೆ ಅದನ್ನು ನೋಡ್ಕೊಳ್ಳುವಂಥದ್ದು ಫಸ್ಟು. ಸೊ ಅದನ್ನು ಅನುಗುಣವಾಗಿ ಈಗ ಎಮರ್ಜೆನ್ಸಿಯಾಗಿ ಈಗ ಅಲೋಪತಿಕಲ್ಲಿ ನಾವು ಹೋಗ್ತೇವೆ, ಅಲ್ಲಿ ಒಂದು ಪ್ರೈಮರಿ ಕೇರ್ಗಳನ್ನು ಅಲೋಪತಿಕಲ್ಲಿ ತೊಗೊಂಡ್ಬಿಟ್ಟು ಆಮೇಲೆ ಈ ಆಯುರ್ವೇದ ಜನರಲಾಗಿ ಆಗ್ತಾ ಇರುವಂಥದ್ದು ಅದೇ ರೀತಿಯಲ್ಲಿ ಯಾರು ಈಗ ಸ್ಟ್ರೋಕ್ ಆಯಿತು ಅಂತ ಹೇಳಿದ ತಕ್ಷಣ ಆಯುರ್ವೇದಕ್ಕೆ ಹೋಗೋರ ಸಂಖ್ಯೆ ಬಹಳ ಕಮ್ಮಿ ಇದೆ.
ಹೌದು.
ಜನರಲಾಗಿ ಹೋಗೋದು ಅಲೋಪತಿ ಮೆಡಿಸಿನ್ಸ್ಗಳ ಹೋಗ್ತಾರೆ, ಅಲ್ಲಿ ಅದನ್ನು ರೂಲ್ ಔಟ್ ಮಾಡ್ಕೊಳ್ತಾರೆ, ಆದರೆ ಏನು ಎಮರ್ಜೆನ್ಸಿ ಏನು ಬೇಕು ಅದರ ಆ್ಯಕ್ಷನ್ಸ್ಗಳನ್ನ ಒಂದು ತೊಗೊತಾರೆ. ಆಮೇಲೆ the next steps ಬರುವಂಥದ್ದು ಈ ಆಯುರ್ವೇದದಲ್ಲಿರುವಂತಹ ಚಿಕಿತ್ಸೆಗಳು. ಇದಕ್ಕೆ ಆ್ಯಕ್ಚುಲಿ ಏನು ಪ್ರೈಮರಿ ಕೇರ್ಗಳಲ್ಲಿ ಅಲೋಪತಿಕಲ್ಲಿ ಎಷ್ಟು ಚೆನ್ನಾಗಿದೆಯೋ ಸೆಕೆಂಡ್ರಿ ಟ್ರೀಟ್ಮೆಂಟ್ಸ್ಗಳು ಆಯುರ್ವೇದದಲ್ಲಿ ಅದಕ್ಕಿಂತ ಹತ್ತು ಪಟ್ಟು ಚೆನ್ನಾಗಿರ್ತದೆ. ಅಲ್ಲಿ ನಾವು ಈ ಆಯುರ್ವೇದ ಚಿಕಿತ್ಸೆಗಳಿಗೆ ಬಂದಾಗ ನಮ್ಮ ಹೇಗೆ ಆಗುತ್ತೆ ಅಂತ ಹೇಳಿದ್ರೆ ಅದನ್ನು ನಾವು ನೋಡ್ಕೊಳ್ತೀವಿ. ಅದು ವೆದರ್ ಹೆಮೊರಜಿಕ್ಕಿಂದ ಆಗಿದೆಯಾ ಅಥವಾ ಇನ್ಫ್ರಾಕ್ಟಿಂದ ಆಗಿದೆಯಾ ಅಂತ ಹೇಳಿ ನೋಡ್ತೀವಿ. ಒಂದು ವೇಳೆ ರಕ್ತ ಹೆಪ್ಪುಗಟ್ಟು ಆಗಿರೋದಿದ್ದರೆ ಅದಕ್ಕೆ ಚಿಕಿತ್ಸಾ ಕ್ರಮಗಳು ಬೇರೆ ಆಗಿರ್ತದೆ. ಅದೇ ಒಂದು ವೇಳೆ ನಮ್ಮಲ್ಲಿ ಈ ರಕ್ತನಾಳ ಒಡೆದಿದ್ದು ಅಂತ ಹೇಳಿ ಆದರೆ ಅದಕ್ಕೆ ಚಿಕಿತ್ಸಾ ಕ್ರಮಗಳು ಬೇರೆ ಆಗಿರ್ತದೆ, ಅಂದರೆ ಮೆಡಿಸಿನ್ಸ್ಗಳು ಬೇರೆ ಆಗಿರ್ತದೆ. ನಾವು ಜನರಲಾಗಿ ಏನು ಮಾಡ್ತೀವಿ, ಈ ಸ್ನೇಹಪಾನ ಅಂತೇಳಿ ಹೇಳಿ ಮಾಡ್ತೀವಿ, ಒಂದು ಮೆಡಿಕೇಟೆಡ್ ಗೀನ ಕೊಟ್ಬಿಡ್ತೀವಿ ಅವರಿಗೆ. ಆಮೇಲೆ ಧಾರಾ ಚಿಕಿತ್ಸೆಗಳನ್ನು ಮಾಡ್ತೀವಿ. ಅಂದರೆ ಇದನ್ನು ಮೇಯ್ನಾಗಿ ಬ್ರೈನಿಗೆ ಸಂಬಂಧಪಟ್ಟಿರುವಂತಹದ್ದು ಆಗಿರೋದ್ರಿಂದ ಈ ದಾರ, ಹಿಮದಾರ ಅಂತೇಳಿ ಹೇಳಿರ್ಬೋದು, ಅಥವಾ ಬೇರೆ ಬೇರೆ ಔಷಧಗಳನ್ನು ತಲೆಯ ಫೋರ್ಹೆಡ್ನ ಮೇಲ್ಗಡೆ ನಿಧಾನ ಆಗಿ ಹಾಕುವಂಥದ್ದು, ಅದು ಬಹಳಷ್ಟು ಎಫೆಕ್ಟಿವ್ ಆಗಿದ್ದ ರಿಸಲ್ಟ್ಸ್ಗಳು ಮತ್ತೆ. ಆಮೇಲೆ ಹಾಗೆ ನಸ್ಯ ಅಂತೇಳಿ ಹೇಳಿದ್ರೆ ಅಂದರೆ ಮೂಗಿನ ಒಳಗಡೆ ಕೆಲವೊಂದು ಔಷಧಗಳನ್ನು ಹಾಕುವಂಥ, ನಾಸೋಹಿ ಶಿರಸೋದ್ವಾರಂ ಅಂತ ಹೇಳ್ತಾರೆ. ಮೂಗು ಅನ್ನುವಂಥದ್ದು ಬ್ರೈನಿಗಿರುವಂತಹ ದ್ವಾರ ಅಂತ, ನೇರವಾದಂತಹ ದ್ವಾರ ಅಂದರೆ ಡೋರ್ ಅದು. ಸೊ ನಮಗೆ ಬ್ರೈನಲ್ಲಿ ಯಾವ ರೀತಿಯಲ್ಲಿ ಆ್ಯಕ್ಷನ್ಸ್ ಬೇಕು ಅದಕ್ಕೆ ಸಂಬಂಧಪಟ್ಟಿರುವಂತಹ ಔಷಧವನ್ನು ಮೂಗಿನ ಮುಖೇನ ಹಾಕೋದ್ರಿಂದ ಬ್ರೈನಲ್ಲಿ ವೆದರ್ ಅಲ್ಲಿ ಕ್ಲಾಟ್ ಆಗಿರ್ಬೋದು ಅಥವಾ ಹೆಮರೇಜಿಕ್ ಆಗಿರ್ಬೋದು, ಸೊ ಅದಕ್ಕೆ ಬೇಕಾಗಿರುವಂತಹ ಔಷಧವನ್ನು ಮೂಗಿನ ಮುಖೇನ ಹಾಕೋದ್ರ ಮುಖೇನ ಅದನ್ನು ತಡೀಲಿಕ್ಕೆ ಸಾಧ್ಯ. ಹಾಗೆ ತಳಮ್ ಅಂತೇಳಿ ಹೇಳಿ ಅಂತ ಹೇಳಿದ್ರೆ ಕೆಲವೊಂದು ಔಷಧಗಳನ್ನು ಕೆಲವೊಂದು ಆಯಿಲ್ ಜೊತೆ ಅಥವಾ ಬೆಣ್ಣೆ ಔಷಧಗಳ ಜೊತೆ ತುಪ್ಪದ ಜೊತೆ ಮಿಕ್ಸ್ ಮಾಡಿಬಿಟ್ಟು ಫೋರ್ಹೆಡ್ಗೆ ಅಪ್ಲಿಕೇಶನ್ ಇಲ್ಲಿ ತಳಮ್ ಅಂತೇಳಿ ಹೇಳಿ ಈ ಒಂದು ಭಾಗದಲ್ಲಿ ಹಾಕುವಂಥದ್ದು, ಅದು ಸಹ ಭಾಳ ಒಳ್ಳೆಯದಾಗುತ್ತೆ. ಅದೇ ರೀತಿಯಲ್ಲಿ ಶಿರೋಲೇಪ ಅಂತೇಳಿ ಹೇಳಿ ಒಂದು ಚಿಕಿತ್ಸೆಗಳಿದೆ. ಅಂದರೆ ಹೆಡ್ಡಿಗೆ ಫುಲ್ಲಾಗಿ ಅದಕ್ಕೆ ಕೆಲವೊಂದು ಔಷಧಗಳನ್ನು ಕವರ್ ಮಾಡಿರೋದು, ಇದೆಲ್ಲ ಸೆಕೆಂಡ್ರಿ ಕೇರ್ಗಳು. ಅದಾದ ನಂತರ ಆಯುರ್ವೇದದಲ್ಲಿ ನಾವು ಈ ವಿರೇಚನ ಅನ್ನುವಂತಹ ಒಂದು ಚಿಕಿತ್ಸೆಯನ್ನು ಮಾಡ್ತೇವೆ. ಅದು ಹಾಗೆ ಭಾಳಷ್ಟು ಎಫೆಕ್ಟಿವ್ ಆಗಿರುವಂತಹ ಚಿಕಿತ್ಸೆಗಳು. ಸೊ ಈ ವಿರೇಚನ ಆದಮೇಲೆ ದೇಹಕ್ಕೆ ಲೇಪನ ಕಂಪ್ಲೀಟ್, ಯಾಕಂದರೆ ಬಾಡಿಯ ಮಸಲ್ಸ್ಗಳು ತಮ್ಮ ಏನು ಕಾರ್ಯ ನಿರ್ವಹಿಸುವಂಥದ್ದು ಕಡಿಮೆ ಆಗಿರುತ್ತದೆ.
ಹ್ಮ್
ಸೊ ಇಲ್ಲಿ ಬ್ರೈನ್ ಮ್ಯಾಪಿಂಗ್ ಆಗಬೇಕು. ಈಗ ಕಾ ಬರೀ ಕಾಲಿಗೆ ಅಥವಾ ಕೈಗೆ ಬರೀ ಎಕ್ಸಸೈಸ್ ಮಾಡೋದು, ಅದನ್ನು ಬ್ರೈನಲ್ಲಿ ಮ್ಯಾಪಿಂಗ್ ಆಗಬೇಕು. ಅಂದರೆ ಅದು ಮರ್ತು ಹೋಗಿರ್ತದೆ. ಆ ಸೆಲ್ಸ್ಗಳು, ಪ್ರತಿ ಸೆಲ್ಸ್ಗಳು ಪುನರ್ಜೀವನ ಮಾಡುವಂಥ ಶಕ್ತಿ ಖಂಡಿತವಾಗ್ಲೂ ನಮ್ಮ ದೇಹಕ್ಕಿದೆ. ಬಟ್ ಅದಕ್ಕೆ ನಾವು ಮೊದಲಿಂದ ಕೈ ಹೇಗೆ ಎತ್ತಾ ಇದ್ದೀವಿ ಅದೆಲ್ಲ ಮರ್ತು ಹೋಗಿರ್ತದೆ ಆ ಬ್ರೈನ್ ಸೆಲ್ಸ್.
ಅದು ನಾರ್ಮಲ್ ಸ್ಥಿತಿಗೆ ಬರಬೇಕು.
ಹಾಂ, ಆ ನಾರ್ಮಲ್ ಸ್ಥಿತಿಗೆ ಬರಬೇಕಂದ್ರೆ ಬ್ರೈನಲ್ಲಿ ಒಂದು ಮ್ಯಾಪಿಂಗ್ ಆಗಬೇಕು, ಇಂಥದ್ದೇ ಹೀಗೆ ಮಾಡಬೇಕು. ಅಂದರೆ ಕೈ ಎತ್ತುವಂಥದ್ದಕ್ಕೆ ಒಂದು ರೀತಿಯ ಒಂದು ಪಾ ಬ್ರೈನ್ನ ಪಾರ್ಟ್ ತನ್ನ ಕೆಲಸವನ್ನು ನಿರ್ವಹಿಸಿದ್ರೆ, ಕೈನ ಕೆಳಗಡೆ ಬಿಡಲಿಕ್ಕೆ ಇನ್ನೊಂದು ಪಾರ್ಟ್ ನಿರ್ವಹಿಸ್ತದೆ.
ಹ್ಮ್ ಹ್ಮ್
ಸೊ ಅದು ಎಲ್ಲದರ ಫೀಡಿಂಗ್ ಅನ್ನುವಂಥದ್ದು ಬ್ರೈನ್ಗೆ ರೀಫೀಡಿಂಗ್ ಆಗಬೇಕು. ಅಂದರೆ ಸಣ್ಣ ಮಕ್ಕಳಿಗೆ ನಾವು ಹೇಗೆ ಹೇಳಿಕೊಡ್ತೀವಲ್ಲ ಅದೇ ರೀತಿಯಲ್ಲಿ ಆ ಬ್ರೈನ್ ಸೆಲ್ಸ್ಗಳಿಗೆ ಅದರ ಫೀಡಿಂಗ್ ಆಗಬೇಕು. ಹೀಗೆ ಎತ್ತಬೇಕು, ಹೀಗೆ ಮಾಡಬೇಕು, ಹೀಗೆ ಬರೀ ಎಕ್ಸಸೈಸ್ ಅನ್ನೋದಕ್ಕಿಂತ ಅದಕ್ಕೆ ಬ್ರೈನ್ ಮ್ಯಾಪಿಂಗ್ ಭಾಳ ಆಗಬೇಕು. ಹಾಗಾಗಿ ಕಾನ್ಷಿಯಸ್ ಆಗಿ ಪೇಷಂಟ್ಸು ಕಾನ್ಷಿಯಸ್ ಆಗಿ ಅದರ ಕಡೆಗೆ ಜಾಸ್ತಿ ಫೋಕಸ್ ಮಾಡ್ತಾಯಿದ್ರೆ ಅದನ್ನ ಇಂಪ್ರೂವ್ಮೆಂಟ್ಸ್ ಜಾಸ್ತಿ ಆಗುತ್ತೆ. ಮತ್ತು ಏನು ಪೇಷಂಟ್ಸ್ ಜೊತೆಗೆ ಇನ್ನೊಬ್ಬರು ಬರ್ತಾರಲ್ಲ, ಅವರ ಫ್ಯಾಮಿಲಿ ಮೆಂಬರ್ಸು, ಅವರ ಮೋಟಿವೇಶನ್ ಸಹ ತುಂಬ, ನಾವು ನೋಡಿದ ಹಾಗೆ ಅವರ ಮೋಟಿವೇಶನ್ ಬಹಳ ಮುಖ್ಯವಾದ ಒಂದು ರೋಲ್ ಮಾಡುತ್ತೆ.
ಹ್ಮ್ ಅಂದ್ರೆ ಆ ಟ್ರೀಟ್ಮೆಂಟ್ ಕೊಡುವಾಗ ಅವರು ಕೂಡ ಸಪೋರ್ಟಿವ್ ಆಗಿರ್ಬೇಕು.
ಹಾಂ, ಫ್ಯಾಮಿಲಿ ಹೌದು, ಅವರ ಸಪೋರ್ಟಿವ್. ಅಂದರೆ ಈಗ ಕೆಲವೊಬ್ಬರು ನಾವು ನೋಡ್ತೀವಿ, ಅವರು ಹೋಮ್ ನರ್ಸನ್ನು ಹಾಕಿಬಿಟ್ಟು ಪೇಷಂಟ್ಸನ್ನು ಬಿಟ್ಬಿಟ್ಟು ಹೋಗ್ತಾರೆ.
ಹಾ,
ಸೊ ಅವರಲ್ಲಿ ಆ ಇಂಪ್ರೂವ್ಮೆಂಟ್ಸ್ಗಳು ಕಡಿಮೆ ಇರ್ತದೆ. ಯಾಕೋ ಏನು ಅಂದರೆ ಅವರಿಗೆ ಈ ಸಮಸ್ಯೆಗಳು ಬಂದಿದೆ, ಅವ್ರನ್ನ ಟೇಕ್ ಕೇರ್ ಮಾಡೋರು ಯಾರೂ ಇಲ್ಲ ಅನ್ನುವಂತಹ ಭಾವನೆಗಳು ಬಂದಿರ್ತದೆ. ಸೊ ಅದು ಆ ಪೇಷಂಟ್ಸ್ ಮೇಲೆ ತುಂಬ ಎಫೆಕ್ಟ್ ಆಗುತ್ತೆ. ಅದೇ ಮನೆಯವರು ಯಾರು ಅಂದರೆ ಈಗ ಗಂಡನಿಗಾದರೆ ಹೆಂಡತಿನೋ ಅಥವಾ ಮಕ್ಕಳು ಇನ್ನೊಬ್ಬರು ಯಾರಾದರೂ ಇದ್ದಾವಾಗ ಆ ಪೇಷಂಟ್ಸಲ್ಲಿ ಆಗುವಂತಹ ರಿಕವರಿ ತುಂಬ ಫಾಸ್ಟ್ ಆಗಿರ್ತದೆ. ಮತ್ತು ಅವರಿಗೊಂದು ಮಾರಲ್ ಸಪೋರ್ಟ್ ಸಿಗ್ತದೆ ಅಲ್ಲಿ. ಹಾಂ, ನನ್ನೊಟ್ಟಿಗಿದ್ದಾರೆ, ನನ್ನ ಹೆಂಡತಿದ್ದಾರೆ ಅಥವಾ ನನ್ನ ಯಜಮಾನರಿದ್ದಾರೆ, ನನ್ನ ಮಕ್ಕಳು ನನ್ನೊಟ್ಟಿಗಿದ್ದಾರೆ ಅಂತೇಳಿ ಹೇಳಿ ಒಂದು ಮಾರಲ್ ಸಪೋರ್ಟ್ ಸಿಕ್ಕಿದವಾಗ ಅವರು ತುಂಬ ಆ ರಿಕವರಿ ಅನ್ನುವಂಥದ್ದು ಫಾಸ್ಟ್, ತುಂಬ ಫಾಸ್ಟಾಗಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ಅಗ್ನಿಲೇಪ ಅಂತ ಹೇಳ್ತೇವೆ. ಅಂದರೆ ಬೇರೆ ಬೇರೆ ಎಲೆಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ಅರೆದುಬಿಟ್ಟು ಅದನ್ನು ಪೇಸ್ಟ್ ಮಾಡಿಬಿಟ್ಟು ದೇಹದ ಸಂಪೂರ್ಣ ದೇಹಕ್ಕೆ ಅಪ್ಲಿಕೇಶನ್ ಮಾಡುವಂಥದ್ದು. ಅಂದರೆ skin is the largest organ in our body, it can absorb anything. ದೇಹದಲ್ಲಿರುವಂಥ highest absorption capacity ಇರುವಂಥದ್ದು ಸ್ಕಿನ್ನಿಗೆ.
ಹೌದು.
ಸೊ ಆ ಔಷಧೀಯ ಎಲೆಗಳನ್ನು ಅಥವಾ ಕೆಲವೊಂದು ಪೇಸ್ಟ್ಗಳನ್ನು, ಕೆಲವೊಂದು ಪೌಡರ್ಸ್ಗಳನ್ನು ಪೇ ಪೇಸ್ಟ್ ರೀತಿಯಲ್ಲಿ ಮಾಡಿಬಿಟ್ಟು ಅದನ್ನು ದೇಹಕ್ಕೆ ಸಂಪೂರ್ಣವಾಗಿ ಅಪ್ಲಿಕೇಶನ್ ಹಚ್ಚುತ್ತೀವಿ. ಹಚ್ಚಿಬಿಟ್ಟು ಒಂದು ಅರ್ಧ ಗಂಟೆನೋ ನಲವತ್ತೈದು ನಿಮಿಷನೋ ಆ ರೀತಿಯಲ್ಲಿ ಅವ್ರನ್ನ ಮಲಗಿಸ್ಬಿಡ್ತೀವಿ. ಸೊ ಅದು ದೇಹಕ್ಕೆ ಕಂ ಸಂಪೂರ್ಣವಾದ ಒಂದು ಒಂದು ಚೈತನ್ಯ, ನವ ಚೈತನ್ಯವನ್ನು ಕೊಡ್ತದೆ, ನವ ಶಕ್ತಿಯನ್ನು ಕೊಡ್ತದೆ. ಆ ಮಸಲ್ಸ್ಗಳು ತನ್ನ ಕಾರ್ಯನಿರ್ವಹಿಸುವುದನ್ನು ಅದು ಟೀಚ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದಲ್ಲದೆ ಆಯುರ್ವೇದದಲ್ಲಿ ಅರ್ಧ ಚಿಕಿತ್ಸೆ ಅಂತ ನಾವು ಕರೆಯುವಂಥದ್ದು ಈ ಬಸ್ತಿ ಚಿಕಿತ್ಸೆ ಅಂತೇಳಿ ಹೇಳಿ. ಬಸ್ತಿ ಅಂತೇಳಿ ಹೇಳಿದರೆ ಗುದದ್ವಾರದ ಮುಖೇನ ಕೆಲವೊಂದು ಔಷಧಗಳನ್ನು, ಸಿದ್ಧ ಔಷಧಗಳನ್ನು ಕೊಡುವಂಥದ್ದು ಈ ಬಸ್ತಿ ಚಿಕಿತ್ಸೆ. ಸೊ ಇದರಲ್ಲಿ ಮೇಜರಾಗಿ ಎರಡು ರೀತಿಯಲ್ಲಿ, ಒಂದು ಆಯಿಲ್ ರೀತಿಯಲ್ಲಿ ಕೊಡ್ತೀವಿ, ಇನ್ನೊಂದು ಕಷಾಯದ ರೀತಿಯಲ್ಲಿ ಈ ಗುದದ್ವಾರದ ಒಳಗಡೆಯಿಂದ ಔಷಧಗಳನ್ನು ಕೊಟ್ಟು ಅದನ್ನು ವಾತವನ್ನು ದೇಹ, ಈಗ ಸ್ಟ್ರೋಕ್ ಆಗಿದೆ ಅಂತ ಹೇಳಿದರೆ ಅದರಲ್ಲಿ ದೇಹದಲ್ಲಿ ವಾತ ಅನ್ನುವಂಥದ್ದು ಅಗ್ರಿವೇಟ್ ಆಗಿದೆ ಅಂತೇಳಿ ಹೇಳಿ, ಸೊ ಅದನ್ನು ಡೌನ್ ಮಾಡಲಿಕ್ಕೆ, ಅದನ್ನು ಕಡಿಮೆ ಮಾಡಲಿಕ್ಕೆ ಈ ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ಬಹಳಷ್ಟು ಸಹಕಾರಿಯಾಗುತ್ತೆ. ಅದಲ್ಲದೆ ತೈಲದಾರ ಅಂತೇಳಿ ಹೇಳಿ, ಅಂದರೆ ಮೆಡಿಕೇಟೆಡ್ ಆಯಿಲನ್ನು, ಅಂದರೆ ಮಸಲ್ಸ್ ತುಂಬ ಸ್ಟಿಫ್ನೆಸ್ ಬಂದಿದೆ. ಈಗ ಅವರಿಗೆ ಸ್ಟ್ರೋಕ್ ಆಗಿಬಿಟ್ಟು ಈಗ ಸಿಕ್ಸ್ ಮಂತ್ಸ್ ಆಯಿತು ಅಂತ ಹೇಳ್ತಾರೆ, ಅಥವಾ ಒನ್ ಇಯರ್ ಆಯಿತು ಸ್ಟ್ರೋಕ್ ಆಗಿಬಿಟ್ಟು, ಅಥವಾ ಟೂ ಇಯರ್ಸ್ ಆಯಿತು ಕೆಲ ಬರ್ತಾರೆ.
ಹ್ಮ್ ಹ್ಮ್
ಯಾಕಂದರೆ ಎಮರ್ಜೆನ್ಸಿಯಾಗಿ ಅವ್ರು ಇದು ಮಾಡ್ತಾರೆ, ಎಲ್ಲ ಕಡೆಗಳಲ್ಲೂ ಪ್ರಯತ್ನ ಮಾಡಿರ್ತದೆ, ಅದಕ್ಕೆ ರಿಸಲ್ಟ್ಸ್ಗಳು ಸಿಗೋದಿಲ್ಲ. ಸೊ ಅವರು ಏನೋ ಒನ್ ಇಯರು ಟೂ ಇಯರ್ಸಿಂದ ಬರ್ತಾರೆ. ಆವಾಗ ನಾವು ತೈಲದಾರ ಅಂತೇಳಿ ಹೇಳಿ, ಅಂದರೆ ಮೆಡಿಕೇಟೆಡ್ ಆಯಿಲನ್ನು ತಗೊಂಡ್ಬಿಟ್ಟು ಆ ದೇಹದ ಆ ಭಾಗದ ಮೇಲೆ ಹುಯ್ಯುವಂಥದ್ದು, ಒಂದು ಸ್ವಲ್ಪ ಬೆಚ್ಚಗಿನದ್ದು ಇದಿರ್ತದೆ. ಸೊ ಅದು ಸಹ ಭಾಳಷ್ಟು ಸಹಕಾರಿಯಾಗುತ್ತೆ. ಆ ಮಸಲ್ಸ್ಗಳ ಸ್ಟಿಫ್ನೆಸ್ಸನ್ನು ಕಡಿಮೆ ಮಾಡುತ್ತೆ. ಅಂದರೆ ಬಾಡಿಯಲ್ಲಿರುವಂಥ ಮಸಲ್ಗಳು ಮಸಲ್ಸ್ಗಳು ತುಂಬ ಸ್ಟಿಫ್ನೆಸ್ ಆಗುತ್ತೆ. ಈ ಸ್ಟ್ರೋಕ್ ಬಂದು ಅವ್ರು ಸರಿಯಾದ ಪ್ರಮಾಣದಲ್ಲಿ ಎಕ್ಸೆಸಿವ್ ವ್ಯಾಯಾಮವನ್ನು ಮಾಡದೇ ಇರೋದ್ರಿಂದ ಮಸಲ್ಸ್ಗಳು ಸ್ಟಿಫ್ನೆಸ್ ಬಂದಿರ್ತದೆ. ಸೊ ಅದನ್ನು ಕಡಿಮೆ ಮಾಡಲಿಕ್ಕೆ, ಅದನ್ನು ಆ ಸ್ಟಿಫ್ನೆಸ್ಸನ್ನು ರಿಮೂವ್ ಮಾಡಲಿಕ್ಕೆ ಈ ಒಂದು ತೈಲದಾರದಂತಹ ಚಿಕಿತ್ಸೆಗಳು ಭಾಳಷ್ಟು ಸಹಕಾರಿಯಾಗುತ್ತೆ. ಅದೇ ರೀತಿಯಲ್ಲಿ ಷಷ್ಟಿಕ ಶಾಲಿಪಿಂಡ ಸ್ವೇದ ಅಂತೇಳಿ ಹೇಳಿ ಇನ್ನೊಂದು ರೀತಿಯ ಚಿಕಿತ್ಸೆ ಇದೆ. ಷಷ್ಟಿಕ ಅಂತ ಹೇಳಿದರೆ ಅರುವತ್ತು, ಷಷ್ಟಿ ಅಂತ ಹೇಳಿದರೆ ಅರುವತ್ತು, ಷಷ್ಟಿಕ ಅಂತ ಹೇಳಿ ಅರುವತ್ತು ದಿವಸದಲ್ಲಿ ಬೆಳೆಯುವ ಒಂದು ಅಕ್ಕಿ ಇದೆ. ಆ ಅಕ್ಕಿಯನ್ನು ಹಾಲು ಮತ್ತು ಬೇರೆ ಬೇರೆ ರೀತಿಯ ಕಷಾಯದಲ್ಲಿ ಕುದಿಸ್ಬಿಟ್ಟು ಅದನ್ನು ಪೇಸ್ಟ್ ರೀತಿಯಲ್ಲಿ ಮಾಡಿಬಿಟ್ಟು ದೇಹಕ್ಕೆ ಅಪ್ಲಿಕೇಶನ್ ಮಾಡುವಂಥದ್ದು. ಇವನ್ ಅನ್ನಲೇಪ ರೀತಿಯಲ್ಲಿ ಚಿಕಿತ್ಸೆ ಇರ್ಬೋದು ಅಥವಾ ಷಷ್ಟಿಕ ಶಾಲಿಪಿಂಡ ಸ್ವೇದದಂತಹ ಚಿಕಿತ್ಸೆಗಳು, ಇದು ಬಹಳಷ್ಟು ಸಹಾಯಕ ಆಗುತ್ತೆ ಆ ಮಸಲ್ಸ್ಗಳಿಗೆ ಸ್ಟೆಮಿನಾ. ಅಂದರೆ ಇದು ನ್ಯೂಲಿ ಆಗಿರುವಂತಹ ಕೇಸಸ್ಗಳಲ್ಲ, ಸ್ವಲ್ಪ ಓಲ್ಡ್ ಅಂದರೆ ಒಂದು ಒನ್ ಇಯರು ಟೂ ಇಯರ್ಸು ಆಯಿತು ಅಂತಹ ಕೇಸಸ್ಗಳಲ್ಲಿ ಅದನ್ನು ರಿಟೈನ್ ಮಾಡಲಿಕ್ಕೆ, ಅಂದರೆ ಪ್ರತಿ ದಿವಸ ಅವರು ಡಿಟೋರಿಯೇಟ್ ಆಗ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಆ ಡಿಟೋರಿಯೇಷನನ್ನು ಕಡಿಮೆ ಮಾಡಲಿಕ್ಕೆ ಈ ಒಂದು ಚಿಕಿತ್ಸೆಗಳು ಭಾಳಷ್ಟು ಸಹಕಾರಿಯಾಗುತ್ತೆ. ಅದಲ್ಲದೆ ಕೆಲವೊಂದು ಬೇರೆ ಬೇರೆ ಚಿಕಿತ್ಸೆಗಳು ಇದೆ, ಅಭ್ಯಂಗದಂತಹ ಚಿಕಿತ್ಸೆಗಳಿರ್ಬೋದು.
ಅಂದ್ರೆ ಆ ಪೇಷಂಟ್ನ ನೋಡಿ ಡಿಸೈಡ್ ಮಾಡ್ತೀರಾ ಇವ್ರಿಗೆ ಅವಶ್ಯಕತೆ?
ಹಾಂ, ಅದು ಇಂಡಿವಿಜುವಲ್ ಆಗಿ ಇಂಡಿವಿಜುವಲೈಸ್ಡ್ ಆಗಿರ್ತದೆ. ಇದೀಗ ಒಂದು ಪ್ರೋಟೋಕಾಲ್ ಅಂತ ಹೇಳಿ ಎಲ್ರಿಗೂ ಹೀಗೆ ಇದೇ ರೀತಿಯ ಟ್ರೀಟ್ಮೆಂಟು, ಇದೇ ರೀತಿಯ ಆಯಿಲು, ಇದೇ ರೀತಿಯದಂತೇಳಿ ಹೇಳಿ ಬರೋದಿಲ್ಲ.
ಹ್ಮ್
ಅವರಿಗೆ ಅವರಿಗೆ ಇರುವಂತಹ ಕಾಂಪ್ಲಿಕೇಶನ್ಸ್ಗಳು ನೋಡ್ತೇನೆ. ಉದಾಹರಣೆಗೆ ಅವರಿಗೆ ಡಯಾಬಿಟಿಸಿಂದ ಬಂದಿದೆ, ಓಕೆ, ಡಯಾಬಿಟಿಸಿಗೆ ಹೇಗಿದೆ, ಪ್ರಸ್ತುತ ಹೇಗಿದೆ, ಅದಕ್ಕೆ ಅಲ್ಲಿ ನೋಡಿಬಿಟ್ಟು ಅದಕ್ಕೆ ಚಿಕಿತ್ಸೆಗಳನ್ನು ಕೊಡ್ತೇವೆ.
ಹ್ಮ್
ಇಲ್ಲ ಅವರಿಗೆ ಬೇರೆ ಯಾವುದೋ ಒಂದು ರೋಡ್ ಟ್ರಾಫಿಕ್ ಆಕ್ಸಿಡೆಂಟಿಂದ ಈ ರೀತಿಯಲ್ಲಿ ಸಮಸ್ಯೆಗಳು ಬಂದಿದೆ, ಅದಕ್ಕೆ ಬೇರೆ ರೀತಿಯಲ್ಲಿ ನೋಡ್ತೀವಿ. ಅಥವಾ ಸ್ಮೋಕಿಂಗ್ ಹ್ಯಾಬಿಟ್ಸ್ ಇದೆ, ಲಾಂಗ್ ಟರ್ಮಿನ ಲಾಸ್ಟ್ ಒಂದು ಹತ್ತು ವರ್ಷದಿಂದ ಸ್ಮೋಕ್ ಮಾಡ್ತಾ ಇದ್ರು, ಹತ್ತು ಇಪ್ಪತ್ತು ವರ್ಷದಿಂದ, ಅದರಿಂದ ಬಂದಿದೆ ಅಂತ ಹೇಳಿ ಹೇಳಿದ್ರೆ ಅಲ್ಲಿ ಅದಕ್ಕೆ ಬೇಕಾಗುವಂತಹ ಚಿಕಿತ್ಸೆಗಳನ್ನು ಕೊಡ್ತೀವಿ. ಸೊ ಇದು ಟೋಟಲ್ ಆಗಿ ಇಂಡಿವಿಜುವಲೈಸ್ಡ್ ಆಗುತ್ತದೆ. ಇದು ಅಂದರೆ ವ್ಯಕ್ತಿಯಿಂದ ವ್ಯಕ್ತಿಗೆ ಔಷಧಗಳು ಬದಲಾಗ್ತದೆ, ಚಿಕಿತ್ಸಾ ಕ್ರಮಗಳು ಬದಲಾಗ್ತದೆ, ಪ್ರತಿಯೊಂದು ಬದಲಾವಣೆ ಆಗ್ತದೆ. ಈಗ ಉದಾಹರಣೆಗೆ ಒಬ್ಬ ಸ್ಟ್ರೋಕ್ ಆಗಿ ಹದಿನೈದು ದಿವಸದಾಯಿತು, ಯಾವುದೋ ಒಂದು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ನೇರ ತುಂಬ ಜನ ನೇರವಾಗಿ ಬರ್ತಾರೆ ನಮ್ಮಲ್ಲಿಗೆ ಚಿಕಿತ್ಸೆಗೆ, ನೆಕ್ಸ್ಟ್ ಸೆಕೆಂಡ್ರಿ ಲೈನ್ ಆಫ್ ಟ್ರೀಟ್ಮೆಂಟ್ಗೆ. ಸೊ ಅಂಥದ್ರಲ್ಲಿ ಚಿಕಿತ್ಸಾ ಕ್ರಮಗಳು ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿರ್ತದೆ. ಅಥವಾ ಒಂದು ಸಿಕ್ಸ್ ಮಂತ್ಸು ಒನ್ ಇಯರ್ ಆಯಿತು ಅಂತೇಳಿ ಹೇಳುವಾಗ ಅಂಥದ್ರಲ್ಲಿ ಸಹ ಈ ಚಿಕಿತ್ಸೆಗಳು ಸಂಪೂರ್ಣವಾಗಿ ಡಿಫ್ರೆಂಟ್ ಆಗಿರ್ತದೆ. ಸೊ ಎಲ್ಲ ಪೇಷಂಟ್ಸ್ಗೂ ಒಂದೇ ರೀತಿಯ ಚಿಕಿತ್ಸೆಗಳು ಖಂಡಿತವಾಗ್ಲೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದು ಇದ್ದರೆ ಅದಕ್ಕೆ ಅಪ್ರಾಪ್ರಿಯೇಟ್ ರಿಸಲ್ಟ್ಸ್ಗಳು ಬರೋಕ್ಕೆ ಸಾಧ್ಯನೂ ಇಲ್ಲ. ಸೊ ಇದು ಟೋಟಲಿ ಇಂಡಿವಿಜುವಲೈಸ್ಡ್ ಟ್ರೀಟ್ಮೆಂಟ್ಸ್ಗಳನ್ನು ಕೊಡ್ತೀವಿ.
ಇಂಡಿವಿಜುವಲ್
ಅದ್ರ ಜೊತೆಗೆ ಫಿಸಿಯೋಥೆರಪಿ ಅಂತಹ ಚಿಕಿತ್ಸೆಗಳು ಸಹ ಭಾಳಷ್ಟು ಸಹಾಯಕ ಆಗುತ್ತೆ.
ಖಂಡಿತವಾಗ್ಲೂ.